ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ರು ಒಂದು ಮಾತನ್ನು ಹೇಳಿದ್ರು. ಇವತ್ತು ಮುಸಲ್ಮಾನ್ ಹೆಣ್ಣು ಮಕ್ಕಳಿಗೆ ಗಂಡ ಇರಲಿಕ್ಕೆ ಮೋದಿಯೇ ಕಾರಣ ಅಂತ ಹೇಳಿ ತುಂಬಾ ಅಸಭ್ಯವಾಗಿ ಮತ್ತೇನೋ ಅಂತ ಅಂದ್ರಲ್ಲ ವಿಜಯನ,
ಪರ್ಮನೆಂಟ್ ಗಂಡ, ಪರ್ಮನೆಂಟ್ ಗಂಡ.
ಪರ್ಮನೆಂಟ್ ಗಂಡ ಇರಲಿಕ್ಕೆ ಮೋದಿಯೇ ಕಾರಣ ಅಂತ ಅಲ್ವಾ ಮಂಜುನಾಥ್? ಹಾಗೇನೋ ಅವ್ರು ಹೇಳಿದ್ರು. ಅದು ಹೇಳ್ತಿದ್ದಂಗೆ ರಾಜ್ಯಾದ್ಯಂತ ಕೇಸ್ಗಳು ದಾಖಲಾಗ್ತಾ ಇದ್ದಾವೆ. ಅವರೇನೋ ಹೈಕೋರ್ಟಿಗೆ ಹೋಗಿ ತಡೆಯಾಜ್ಞೆ ತರ ಪ್ರಯತ್ನ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ಪರವಾಗಿ ಅಡ್ವೊಕೇಟ್ ಜನರಲ್ ಅವರು ನಾವು ಅವರನ್ನ ಬಂಧಿಸುವಂತ ಯಾವುದೇ ವಿಚಾರ ಇಲ್ಲ ಅನ್ನುವಂಥದ್ದನ್ನ ಹೈಕೋರ್ಟ್ಗೆ ಹೇಳಿಕೆ ಹೇಳಿದ್ದಾರೆ. ಮಧ್ಯಂತರ ಜಾಮೀನ್ ಸಿಕ್ಕಿದೆ ಅಂತ, ಮಧ್ಯಂತರ ಜಾಮೀನ್ ಸಿಕ್ಲಿಲ್ಲ ಅಂತ ಈ ರೀತಿಯ ಚರ್ಚೆ ಆಗ್ತಾ ಇದೆ. ಹಲವಾರು ಜನ ಸಾಮಾಜಿಕ ಜಾಲತಾಣದಲ್ಲಿ, ಪತ್ರಿಕೆಗಳಲ್ಲಿ, ಬೇರೆ ಬೇರೆ ಕಡೆ ಆ ಏನ್ ಮಾಡ್ತಾ ಇದ್ದಾರೆ, ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಈ ರಿಯಾಕ್ಟ್ ಮಾಡೋದು ವಿಚಾರವನ್ನು ನೋಡ್ತಾ ನೋಡಿ, Basangouda Patil Yatnal ಒಬ್ಬ ಶಾಸಕರು, ಅವರದ್ದೇ ಪಕ್ಷದ ಆಡಳಿತದ ಅವಧಿಯ ಒಂದು ಗಂಭೀರವಾದಂಥ ಆರೋಪ, ಕೊರೋನಾದ ಬೆಡ್ ಹಗರಣ ಮತ್ತು ಒಟ್ಟಾರೆ ನಲವತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ಅಂತ ಏನು ಆಪಾದನೆ ಮಾಡಿದ್ರು, ಅದು ಸ್ವಲ್ಪ ಮಸ್ಕಾಗಿದೆ. ಇರ್ಲಿ ಬಿಡಿ, ಅದು ಅದೊಂದು ಅದೊಂದು ಮತ್ತೊಂದು ಥರದ ಚರ್ಚೆ ನೋಡೋಣ. ಎರಡನೇದು ಚರ್ಚೆ ಈಗ ಏನು ಹುಟ್ಟಾಕಿದ್ರಲ್ಲ, ಅದು ಕಲ್ಲಡ್ಕ ಪ್ರಭಾಕರ್ ಭಟ್ರು ಹಾಗೆ ಮಾತಾಡೋದು, ಅದನ್ನೇನು ವಿಶೇಷವಾಗಿ ಯಾರು ತಿಳ್ಕೊಳ್ಬೇಕಾಗಿಲ್ಲ. ಅವರು ವೈದ್ಯರು, ಅವ್ರಿಗೆ ಎಂ ಬಿ ಬಿ ಎಸ್ ಆಗಿದೆ ಅವರಿಗೆ, ಅವರ ಪತ್ನಿ ಸಹ ವೈದ್ಯರು. ನನ್ನ ನೆನಪು ಸರಿ ಇದ್ರೆ ಡಾಕ್ಟರ್ ಅವರು ಡಾಕ್ಟ್ರೇನೆ, ಮೋಸ್ಟ್ಲಿ ಕಮಲಾ ಭಟ್ ಅಂತಾನೆ ಇದೆ. ಅದಕ್ಕಾಗಿ ಕಲ್ಲಡ್ಕ ಪ್ರಭಾಕರ್ ಭಟ್ರ ವೈಯಕ್ತಿಕ ಜೀವನದ ಎಡವಟ್ಟುಗಳನ್ನ ಎಲ್ಲವನ್ನೂ ಸಹಿತ ಕೆಲವರು ಬೇರೆ ಬೇರೆ ರೂಪಕಗಳಲ್ಲಿ ಎಲ್ಲ ಬರೆಯೋದನ್ನೆಲ್ಲ ನೋಡಿದ್ದೇನೆ. ಪ್ರಭಾಕರ್ ಭಟ್ರು ಹಿಂಗ್ ಮಾತಾಡಿದ್ದು ಸರಿನಾ? ಸರಿ ಅಂತ ಯಾರ್ ತಾನೇ ಹೇಳಕ್ಕಾಗತ್ತೆ? ಸ್ವತಃ ಅವರ ಪತ್ನಿ, ವೈದ್ಯರಾಗಿರ್ತಕ್ಕಂಥ ಅವರ ಪತ್ನಿ ಸಹಿತ ಪ್ರಭಾಕರ್ ಭಟ್ಟರ ಈ ಅಸೂಕ್ಷ್ಮವಾದ ಹೇಳಿಕೆಯನ್ನ ತಪ್ಪು ಅಂತ ಹೇಳುವಂತಹ ಸಂಭವವೇ ಜಾಸ್ತಿ. ಪ್ರಭಾಕರ್ ಭಟ್ಟರ ಅಕ್ಕ ತಂಗಿಯರು ಯಾರಿದ್ದಾರೆ, ಅವರ ಮನೆಯ ಹೆಣ್ಮಕ್ಳು ಯಾರಿದ್ದಾರೆ, ಅವರು ಈ ರೀತಿಯಾದಂಥ ಒಂದು ಸಾರ್ವಜನಿಕ ಹೇಳಿಕೆಯನ್ನ ತಪ್ಪು ಅಂತ ಹೇಳೋದೇ ಜಾಸ್ತಿ ಅಲ್ರಿ. ಮಾತೆಯರು ಅಂತ ಹೇಳ್ತೀವಿ ನಾವು, ತಾಯಿ ಸಂಸ್ಕೃತಿ, ಮಾತೃ ಸಂಸ್ಕೃತಿಯ ಜನ ನಾವು. ಒಂದು ಜಾತಿ, ಒಂದು ಧರ್ಮ, ಒಂದು ಮತ, ಇವುಗಳನ್ನ ನೋಡಿ ಹೆಣ್ಮಕ್ಕಳನ್ನ ಗೌರವಿಸ್ಲಿಕ್ಕಾಗತ್ತೇನ್ರಿ? ಎಲ್ಲ ಹೆಣ್ಮಕ್ಳನ್ನ ನಾವು ಗೌರವದಿಂದ ಕಾಣ್ಬೇಕಾಗತ್ತೆ ಅನ್ನೋದು ನಮ್ಮ ಸಂಸ್ಕೃತಿ, ಭಾರತದ ಸಂಸ್ಕೃತಿ, ಈ ನೆಲದ ಸಂಸ್ಕೃತಿ, ಈ ವಿಶ್ವದ ಸಂಸ್ಕೃತಿ. ಅದನ್ನ ಮೀರಿ ಪ್ರಭಾಕರ್ ಭಟ್ರೇನೋ ಮಾತಾಡ್ಬಿಟ್ಟಿದ್ದಾರೆ. ಮಾತಾಡಿದ್ದಕ್ಕೆ ಎಲ್ಲ ಒಂದ್ ನೆನ್ಪಿಟ್ಕೋಬೇಕು, ಪ್ರಭಾಕರ್ ಭಟ್ರು ಈ ರೀತಿ ಮಾತಾಡಿದ್ದಕ್ಕೆ ನನಗೆ ಯಾವುದೇ ವಿಶೇಷ ಅಂತ ಅನ್ನಿಸ್ಲಿಲ್ಲ. ಯಾಕೆ ಅಂತಂದ್ರೆ ಪ್ರಭಾಕರ್ ಭಟ್ಟರು ಇಂತಹ ಮಾತುಗಳನ್ನ ಆಡಿಯೇ ಆ ರಾಜ್ಯದಲ್ಲಿ ಒಂದು ಸುದ್ದಿಯಲ್ಲಿರ್ತಕ್ಕಂಥ ವ್ಯಕ್ತಿ. ಅವ್ರು ಈ ರೀತಿ ಮಾತಾಡದಿದ್ರೆ ಅವ್ರಿಗೆ ಅಸ್ತಿತ್ವ ಇಲ್ಲ. ಆದ್ರೆ ಇಂಟರ್ನಲ್ ಸಬ್ಜೆಕ್ಟ್ ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇಂಟರ್ನಲ್ ಸಬ್ಜೆಕ್ಟ್ ಏನಾಗಿದೆ?
ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಅಂದ್ರೆ ಮಂಗಳೂರಿನ ಸಂಸದರು ನಳಿನ್ ಕುಮಾರ್ ಕಟೀಲ್, ಮನ್ಮನೆಯವರು ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿದ್ರು. ನಳಿನ್ ಕುಮಾರ್ ಕಟೀಲ್ ಅವರನ್ನ ಸಂಸದ ಸ್ಥಾನಕ್ಕೆ ತಂದದ್ದೇ, ಕರೆ ತಂದದ್ದೇ ಮತ್ತು ಸದಾನಂದ ಗೌಡರನ್ನ ಅಲ್ಲಿಂದ ಓಡಿಸಿ ಕರೆ ತಂದದ್ದೇ ಪ್ರಭಾಕರ್ ಭಟ್ರು. ಅವತ್ತು ಪ್ರಭಾಕರ್ ಭಟ್ರಿಗೆ ಆ ರೀತಿಯಾದಂಥ ಹಿಡಿತ ಇಡೀ ಸಂಘ ಪರಿವಾರದೊಳಗೆ ಇತ್ತು. ಈಗ ಪ್ರಭಾಕರ್ ಭಟ್ರ ಒಂದು ಕಾಲದ ಶಿಷ್ಯನಾಗಿದ್ದ, ಕಿರಿಯನಂತೆ ಇದ್ದಂತಹ, ಸಂಘ ಪರಿವಾರದ ಚಟುವಟಿಕೆಯಲ್ಲಿದ್ದಂತಹ ಬಿ ಎಲ್ ಸಂತೋಷ್ ಅವರು ಇವತ್ತು ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ. ಬಿಜೆಪಿಯ ವ್ಯವಸ್ಥೆ ಒಳಗಡೆ, ಬಿಜೆಪಿಯ ಸಂವಿಧಾನದೊಳಗಡೆ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಿಗಿಂತ ಹೆಚ್ಚು ಅಧಿಕಾರ ಇರುತ್ತೆ. ಒಂದು ಕಾಲದಲ್ಲಿ ಸಂತೋಷ್ ಅವರಿಗೆ ಪ್ರಭಾಕರ್ ಭಟ್ರ ಮೇಲೆ ಇದ್ದಂತಹ ಕುತೂಹಲಗಳು ಅಥವಾ ಪ್ರಭಾಕರ್ ಭಟ್ರ ಅವರ ಟೇಂಕಾರದ ಅವರ ನಾಯಕತ್ವ ಅದ್ರ ಬಗ್ಗೆ ಇದ್ದಂತಹ ಅವರು ಹೇಳ್ತಾ ಇದ್ದಂಥ ರೋಮಾಂಚನಗಳೆಲ್ಲವೂ ಹೋಗಿ ಅದು ಯಾವುದೋ ಒಂದು ಸಂದರ್ಭದಲ್ಲಿ ಬಿ ಎಲ್ ಸಂತೋಷ್ ಅವರಿಗೆ ಪ್ರಭಾಕರ್ ಭಟ್ರ ಜೊತೆಗೆ ಒಂದು ಮುನಿಸಿದೆ, ಭಿನ್ನಾಭಿಪ್ರಾಯ ಇದೆ. ಅದು ಅವ್ರು ಹೇಳ್ಕೊಳ್ತಾ ಇಲ್ಲ, ಆ ಭಿನ್ನಾಭಿಪ್ರಾಯ ಇದೆ ಅವರಿಬ್ಬರಿಗೆ. ಆ ಭಿನ್ನಾಭಿಪ್ರಾಯದ ಪ್ರತೀಕವಾಗಿ ನಳಿನ್ ಕುಮಾರ್ ಕಟೀಲ್ ಅವರು ಕಳೆದ ಲೋಕಸಭೆ ಚುನಾವಣೆಯಲ್ಲೇ ಅಭ್ಯರ್ಥಿ ಆಗಕೂಡದು ಅನ್ನುವಂಥ ಪ್ರಯತ್ನವನ್ನ ಪ್ರಭಾಕರ್ ಭಟ್ರು ಮಾಡಿದ್ರು. ಇದು ಬಿಜೆಪಿಯ ಎಲ್ಲ ಕಾರ್ಯಕರ್ತರಿಗೂ ಗೊತ್ತಿದೆ. ಇವತ್ತು ಸಹಿತ ನಳಿನ್ ಕುಮಾರ್ ಕಟೀಲ್ ಅವರನ್ನ ಮಂಗಳೂರಿನ ಬಿಜೆಪಿಯ ಸಂಸತ್ ಚುನಾವಣೆಯ ಅಭ್ಯರ್ಥಿ ಆಗಬಾರದು ಎನ್ನುವುದು ಪ್ರಭಾಕರ ಭಟ್ಟರ ಮನದಾಳದ ಆಸೆ. ಪ್ರಭಾಕರ ಭಟ್ಟರೊಂದಿಗೆ ನಿಷ್ಠೆ, ಸಂಬಂಧ, ವಿಶ್ವಾಸ ಹೊಂದಿರುವ ಎಲ್ಲ ಬಿಜೆಪಿಗರಿಗೆ, ಸಂಘ ಪರಿವಾರದವರಿಗೂ ಸಹಿತ ಇದು ಗೊತ್ತಿದೆ. ಹಾಗಾಗಿ ಪ್ರಭಾಕರ ಭಟ್ರು ಏನ್ ತಂತ್ರಗಾರಿಕೆ ಮಾಡ್ತಾ ಇದ್ದಾರೆ? ಪ್ರಭಾಕರ್ ಭಟ್ರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅಂತಕ್ಕಂಥ ಇನ್ನೊಬ್ಬ ಬಿಜೆಪಿ ನಾಯಕನನ್ನ, ಅಂದ್ರೆ ಪ್ರಭಾಕರ್ ಭಟ್ರ ಮಾತಿನಲ್ಲೇ ಹೇಳೋದಾದ್ರೆ, ಒಬ್ಬ ಬಂಟ ಸಮುದಾಯದ ವ್ಯಕ್ತಿಗೆ ಮತ್ತೊಬ್ಬ ಬಂಟ ಸಮುದಾಯದ ವ್ಯಕ್ತಿಯನ್ನೇ ಎದುರು ತಂದು ನಳಿನ್ ಕುಮಾರ್ ಕಟೀಲ್ ಅವರ ಸ್ಥಾನವನ್ನ ತಪ್ಪಿಸಬೇಕು ಎನ್ನುವ ಅವರ ಉದ್ದೇಶ, ಮನದಾಳದ ಉದ್ದೇಶ. ಈ ರೀತಿ ತಪ್ಪಿಸ್ಬೇಕು ಅಂತಂದ್ರೆ ಕಲ್ಲಡ್ಕ ಪ್ರಭಾಕರ ಭಟ್ರು ಒಬ್ಬ ಪ್ರಭಾವಶಾಲಿ, ಕಲ್ಲಡ್ಕ ಪ್ರಭಾಕರ ಭಟ್ರ ಮಾತಿಗೂ ಭಾರಿ ಚರ್ಚೆ ಆಗ್ತಿದೆ ಅನ್ನೋದನ್ನ ತೋರ್ಪಡಿಸ್ಬೇಕು. ಆ ತೋರ್ಪಡಿಸೋದಕ್ಕೆ ಏನ್ ಮಾಡ್ಬೇಕು? ಅವ್ರು ಇವತ್ತು ಅವ್ರಿವತ್ತು ಯಾರ ಬಗ್ಗೆ ಮಾತಾಡ್ಬೇಕು? ಒಂದು ಸಮುದಾಯದ ವಿರುದ್ಧ ಮಾತಾಡಬೇಕು. ಆ ಸಮುದಾಯದ ವಿರುದ್ಧ ಮಾತಾಡುವುದರ ಮೂಲಕ ತಾನು ಒಂದು ಧರ್ಮದ ಭಾರಿ ದೊಡ್ಡ ಹಿತರಕ್ಷಕ ಎನ್ನುವ ರೀತಿಯಲ್ಲಿ ಅವರು ಬಿಂಬಿತ ಆಗಬೇಕು. ಆ ಬಿಂಬಿತ ಆದಾಗ ಕಲ್ಲಡ್ಕ ಪ್ರಭಾಕರ ಭಟ್ಟರ ಮಾತಿಗೆ ಮಾನ್ಯತೆ ಬರಬೇಕು. ಕಲ್ಲಡ್ಕ ಪ್ರಭಾಕರ ಭಟ್ಟರ ಮಾತಿಗೆ ಮಾನ್ಯತೆ ಬಂದಾಗ ಕಲ್ಲಡ್ಕ ಪ್ರಭಾಕರ ಭಟ್ಟರು ಮಂಗಳೂರಿನ ಲೋಕಸಭೆ ಅಭ್ಯರ್ಥಿಯನ್ನಾಗಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರನ್ನ ಹೆಸರನ್ನ ಪ್ರಪೋಸ್ ಮಾಡಬೇಕು. ಆ ಪ್ರಪೋಸಲ್ ಮಾಡಿದ್ದನ್ನ ಅನಿವಾರ್ಯವಾಗಿ ರಾಜ್ಯ ಮತ್ತು ರಾಷ್ಟ್ರೀಯ ಬಿಜೆಪಿ ಒಪ್ಕೊಳ್ಬೇಕು. ಆ ಒಪ್ಪಿಕೊಂಡಾಗ ನಳಿನ್ ಕುಮಾರ್ ಕಟೀಲ್, ಅಂದ್ರೆ ಪಾಪ ನಳಿನ್ ಕುಮಾರ್ ಕಟೀಲ್ ಅವರನ್ನ ಸಂಸತ್ ಸದಸ್ಯರಾಗ್ಲಿಕ್ಕೆ ಏನಾದ್ರು ಕಾರಣ ಆಗಿದ್ರೆ ಕಲ್ಲಡ್ಕ ಪ್ರಭಾಕರ್ ಭಟ್ರನೇ. ಆದ್ರೆ ಅದ್ಯಾಕೋ ನಳಿನ್ ಕುಮಾರ್ ಕಟೀಲಿಗೂ ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೂ ಭಿನ್ನಾಭಿಪ್ರಾಯ ಏರ್ಪಡಿದೆ, ಅದು ಎಲ್ಲರಿಗೂ ಗೊತ್ತಿದೆ. ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಯಾವುದೇ ಸ್ಥಾನಮಾನವಿಲ್ಲದೆ ಅವರನ್ನ ಏನು ಅಸ್ತಿತ್ವವೇ ಇಲ್ಲದಂತೆ ಮಾಡಬೇಕು ಅನ್ನೋದು ನಳಿನ್ ಕುಮಾರ್ ಕಟೀಲ್ ಅವರ ಮನದಾಸೆ. ನಳಿನ್ ಕುಮಾರ್ ಕಟೀಲ್ ಇರೋದೇನು ಅಂದ್ರೆ ಲೋಕಸಭಾ ಸದಸ್ಯ ಸ್ಥಾನ, ಅದನ್ನು ತೆಗೆಸಾಕೋದು ಪ್ರಭಾಕರ ಭಟ್ರ ಮನದಾಸೆ. ಅದಕ್ಕಾಗಿ ತಾನು ಚಾಲ್ತಿಗೆ ಬರಬೇಕು, ತಾನೊಂದು ಗಟ್ಟಿ ಅಸ್ತಿತ್ವವನ್ನು ಹೊಂದಬೇಕು, ಆ ಮುಖೇನ ತನ್ನ ಬಿಜೆಪಿಯ ಒಳಗಿನ ತನ್ನ ಹಿಡಿತವನ್ನ ಪುನರ್ಸ್ಥಾಪಿಸಬೇಕು ಎನ್ನೋದು ಕಲ್ಲಡ್ಕ ಪ್ರಭಾಕರ್ ಭಟ್ರ ಮನದಾಸೆ. ಆ ಕಾರಣಕ್ಕಾಗಿ ಪ್ರಭಾಕರ್ ಭಟ್ರು ಇಂತಹ ಅಸೂಕ್ಷ್ಮದ, ಬೇಜವಾಬ್ದಾರಿತನದ, ಒಂದು ಕೆಟ್ಟ ಹೀನ ಸಂಸ್ಕೃತಿಯ ಮಾತುಗಳನ್ನು ಸಾರ್ವಜನಿಕವಾಗಿ ಲಜ್ಜೆ ಇಲ್ಲದೆ ಆಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸಾರ್ವಜನಿಕ ಸಂವಾದ ಮಾತುಗಳಿಗೆ ಸ್ವಲ್ಪ ಲಜ್ಜೆ ಇರಬೇಕು. ಪ್ರಭಾಕರ್ ಭಟ್ರಿಗೆ ಎಪ್ಪತ್ತು ವರ್ಷ ದಾಟ್ತಾರೆ. ಮೊನ್ನೆ ಯಾರೋ ಸ್ನೇಹಿತರು ಹೇಳಿದ್ರು, ಇಷ್ಟು ವರ್ಷ ಅವ್ರು ಮಾತಾಡಿದ್ದೆ ಹೀಗೆ, ಇನ್ನು ಎಪ್ಪತ್ತು ವರ್ಷದ ಮೇಲೆ ಅವ್ರು ಇನ್ನೇನ್ ಮಾತಾಡೋದು, ಅವ್ರು ಈಗ ಮಾತಾಡೋದೇ ಹೀಗೆ ಅಂತ. ನಾವಿವತ್ತು ಎಚ್ಚರಿಕೆ ವಹಿಸಬೇಕಾಗಿದ್ದೇನೆಂದ್ರೆ, ಪ್ರಭಾಕರ್ ಭಟ್ರು ಒಂದು ಮಾತಾಡೋದಲ್ಲ, ಅಸ್ತಿತ್ವವಿಲ್ಲದ ಎಲ್ಲ ಸಂಘ ಪರಿವಾರದ ಬಿಜೆಪಿಯ ನಾಯಕರುಗಳು ಸಹಿತ ಇಂತಹದ್ದೇ ಮಾತುಗಳನ್ನು ಆಡ್ತಾರೆ. ನಾಳೆಯಿಂದ ಇನ್ನೂ ಹೆಚ್ಚು ಹೆಚ್ಚು ಮಾತುಗಳನ್ನು ಆಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾರ್ಯಾರು ಮಾತಾಡ್ತಾರೆ ನೆನ್ಪಿಟ್ಕೊಳ್ಳಿ. ನಾಲ್ಕು ವರ್ಷಗಳ ಕಾಲ, ಈ ಈ ಹಿಂದಿನ ಸಂಸದ ಅವಧಿಯ ನಾಲ್ಕು ವರ್ಷಗಳ ಕಾಲ ಊರಿನಲ್ಲಿ ಸುದ್ದಿಯೇ ಇರದ, ಶಿರ್ಸಿಯಲ್ಲೂ ಇದ್ದಾರೆ ಅನ್ನೋದು ಗೊತ್ತಿಲ್ಲದಂತೆ ಇದ್ದಂತ ಅನಂತಕುಮಾರ್ ಹೆಗಡೆ ಈಗ ಏಕಾಏಕಿ ಮಾತಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರು ಏನೇನೋ ಒಂದಷ್ಟು ವಿಷಯಗಳನ್ನು ಎತ್ತಾಕ್ಲಿಕ್ಕೆ ಶುರು ಮಾಡಿದ್ದಾರೆ. ಅವರಿಗೂ ತಾನು ಸಂಸತ್ ಸದಸ್ಯ ಆಗಬೇಕು ಅನ್ನುವಂತ ಒಂದು ಅಸ್ತಿತ್ವದ ಪ್ರಶ್ನೆ ಬಂದಿದೆ. ಯಾಕೆ ಬಂದಿದೆ ಹೇಳಿ? ಅನಂತಕುಮಾರ್ ಹೆಗಡೆ ಯಾಕೆ ಮಾತಾಡ್ತಿದ್ದಾರೆ? ಅನಂತಕುಮಾರ್ ಹೆಗಡೆ ಅವರನ್ನ ಬದಲಾಯಿಸಿ ಆ ಜಾಗಕ್ಕೆ ಮಾಜಿ ಸ್ಪೀಕರ್ ಆದಂತಹ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹೇಗಿದ್ರು ವಿಧಾನಸಭೆಯಲ್ಲಿ ಸೋತಿದ್ದಾರೆ, ಅವರನ್ನ ಅಭ್ಯರ್ಥಿ ಮಾಡಬೇಕು, ಅವ್ರ ಅಭ್ಯರ್ಥಿ ಆಗಬೇಕು ಅನ್ನುವಂಥ ಒಂದು ವ್ಯವಸ್ಥಿತ ತಂತ್ರ ಬಿ ಎಲ್ ಸಂತೋಷ್ ಅವ್ರ ಕಡೆಯಿಂದ ನಡೀತಾ ಇದೆ. ಮತ್ತು ಅನಂತಕುಮಾರ್ ಹೆಗಡೆ ಹೆಸರಿನ ಇನ್ನೊಬ್ಬ ಅನಂತಕುಮಾರ್ ಹೆಗಡೆ ಸಹಿತ ತಾನೇ ಲೋಕಸಭೆ ಅಭ್ಯರ್ಥಿ ಅನ್ನೋದನ್ನ ಬಿಂಬಿತ ಮಾಡ್ಕೊಳ್ಳಿಕ್ಕೆ ಓಡಾಡ್ತಾ ಇದ್ದಾರೆ. ಅದಕ್ಕೆ ಅನಂತಕುಮಾರ್ ಹೆಗಡೆ ಬೇಜವಾಬ್ದಾರಿಯಾದಂಥ ಮಾತುಗಳನ್ನ, ಸಮಾಜದಲ್ಲಿ ಗದ್ದಲ ಎಬ್ಬಿಸುವ ಮಾತುಗಳನ್ನ ಅನಂತಕುಮಾರ್ ಹೆಗಡೆ ಆಡ್ತಾ ಇದ್ದಾರೆ. ಮುಂದುವರೆದು ಸಿ ಟಿ ರವಿ ಮಾತಾಡ್ತಾರೆ. ಯಾಕೆ ಹೇಳಿ? ಅವ್ರು ಮೊನ್ನೆ ವಿಧಾನಸಭೆಯಲ್ಲಿ ಸೋತಿದ್ದಾರೆ. ಬಿಜೆಪಿಯ ಎಲ್ಲಿ ಯಾವ ಪದಾಧಿಕಾರತ್ವನೂ ಇಲ್ಲ. ರಾಷ್ಟ್ರೀಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದವರು ಸಿ ಟಿ ರವಿ ಅವರು ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಆಗಕ್ಕಾಗತ್ತಾ? ಆಗಲ್ಲ. ಒಂದು ಕಾಲದಲ್ಲಿ ಅವ್ರ ಜೊತೆ ಭಿನ್ನಾಭಿಪ್ರಾಯ ಇದ್ದು ಅಥವಾ ಸಮಕಾಲೀನ ಹೋರಾಟದಂತ ಮಾಡ್ಕೊಂಡು ಬಂದಂತಹ ಪಕ್ಷ ಸಂಘಟನೆ ವಿಚಾರದಲ್ಲಿ ಹೋರಾಟವನ್ನು ಮಾಡ್ಕೊಂಡು ಬಂದಂತ ಇವತ್ತು ಸುನಿಲ್ ಕುಮಾರ್ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಸಿ ಟಿ ರವಿ ಅದೇ ಪ್ರಧಾನ ಕಾರ್ಯದರ್ಶಿ ಸ್ಥಾನ ಅನುಭವಿಸಿದ್ರು, ಕೆಲವೇ ದಿನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ರು. ಪಾಪ ಅವರಿಗೆ ಎಷ್ಟು ಬೇಜಾರಾಗ್ತಿದೆ ಹೇಳಿ. ಸುನೀಲ ಪ್ರಧಾನ ಕಾರ್ಯದರ್ಶಿ, ಸಿ ಟಿ ರವಿ ಯಾವ ಪದಾಧಿಕಾರತ್ವ ಇಲ್ಲ. ಅವರು ಇವತ್ತು ಜನರಲ್ಲಿ ಗೊಂದಲ ಎಬ್ಬಿಸುವ, ಗಲಭೆ ಎಬ್ಬಿಸುವ ಪ್ರಚೋದನಕಾರಿಯಾದ ಮಾತುಗಳನ್ನು ಆಡ್ತಾ ಇದ್ದಾರೆ.
ಉಡುಪಿ ಚಿಕ್ಕಮಗಳೂರು ಲೋಕಸಭೆ ಕ್ಷೇತ್ರದ ಬಿಜೆಪಿಯ ಈಗಿನ ಸಂಸದರು ಮತ್ತು ಕೃಷಿ ಸಚಿವರಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರು ಇನ್ನಷ್ಟು ಈ ರೀತಿಯಾದಂಥ ಗೊಂದಲದ ಗದ್ದಲ ಎಬ್ಬಿಸುವ ಮಾತುಗಳನ್ನು ಆಡ್ತಾರೆ, ಹೆಚ್ಚೆಚ್ಚು ಮಾತಾಡ್ತಾರೆ. ನನ್ನ ಮಂಗಳೂರಿನ ಒಬ್ಬ ಚಿಂತಕ ಗೆಳೆಯರು ಹೇಳಿದ್ರು, ಇದು ಬಿಜೆಪಿ ರೂಪಿಸುತ್ತಿರುವ ಟೂಲ್ ಕಿಟ್ ಅಥವಾ ಬಿಜೆಪಿ ಒಳಗಿರ್ತಕ್ಕಂಥ ಗೊಂದಲಗಳಿಗೆ ಗೊಂದಲಗಳಿಗೆ ಅವರವರ ಅಸ್ತಿತ್ವಗಳನ್ನು ಕಾಪಾಡಿಕೊಳ್ಳಲು ಮಾಡಿಕೊಳ್ಳುತ್ತಿರ್ತಕ್ಕಂಥ ಟೂಲ್ ಕಿಟ್. ಗೊತ್ತಿದೆ ಯಾವ ಹೆಣ್ಮಕ್ಳಿಗೆ ನೋವಾಗಿದೆ ಅಂತ, ಹೆಣ್ಮಕ್ಳ ಮನಸ್ಸಿಗೆ ಏನು ನೋವಾಗಿದೆ ಪ್ರಭಾಕರ್ ಭಟ್ರ ಮಾತಿನಿಂದ. ನಾವೆಲ್ಲ ಕ್ಷಮೆಯನ್ನು ಕೇಳೋಣ. ನಿಜಕ್ಕೂ ಹೇಳ್ತೀನಿ, ಕಲ್ಲಡ್ಕ ಅಂದ್ರೆ ಚಂದದ ಊರ್ರಿ, ಶ್ರಮಜೀವಿಗಳ ಊರದು. ಆ ಕಲ್ಲಡ್ಕ ಕಲ್ಲಡ್ಕ ಟೀಗಾಗಿ ಫೇಮಸ್ಸು. ಕಲ್ಲಡ್ಕ ಹೈವೇಲಿ ಸಿಕ್ಕೋ ಕಲ್ಲಡ್ಕ ಟೀ ಇದೆಯಲ್ಲ, ಲಕ್ಷ್ಮೀ ನಿವಾಸ್ ಟೀ ಮತ್ತು ಈಗ ಕಲ್ಲಡ್ಕ ಟೀ ಅಂತ ಏನೇನು ಹೋಟೆಲ್ಗಳಾಗಿದೆ, ಆ ಟೀಗಾಗಿ, ಅಲ್ಲಿಯ ಕಾಫಿಗಾಗಿ, ಅಲ್ಲಿಯ ದಕ್ಷಿಣ ಕನ್ನಡ ಜಿಲ್ಲೆಯ ರುಚಿಕಟ್ಟಾದ ತಿಂಡಿ ತಿನಿಸುಗಳಿಗಾಗಿ ಕಲ್ಲಡ್ಕ ಭಾರಿ ಫೇಮಸ್. ಅದಾದ ನಂತರ ಪ್ರಭಾಕರ್ ಭಟ್ರ ಅವರ ಹಿತಾಸಕ್ತಿಯ ಕಾರಣಕ್ಕಾಗಿ ಗಲಭೆಗಳನ್ನು ಎಬ್ಬಿಸಿ, ಗಲಾಟೆಗಳನ್ನು ಎಬ್ಬಿಸಿ ಕಲ್ಲಡ್ಕ ಅಂದ್ರೆ ಒಂದು ಹಾಟ್ ಸ್ಪಾಟ್ ತರ ಮಾಡಿ ಮಾಡುವಲ್ಲಿ ಪ್ರಭಾಕರ್ ಭಟ್ರು ಯಶಸ್ವಿಯಾಗಿದ್ದಾರೆ. ಈಗ ನಾವು ಎಚ್ಚರಿಕೆಯಿಂದ ಯೋಚನೆ ಮಾಡಬೇಕು. ಕಲ್ಲಡ್ಕ ಪ್ರಭಾಕರ್ ಭಟ್ರಂತಹ ವ್ಯಕ್ತಿಗಳು ಹಲವು ಜನರು ಮಾತಾಡ್ತಕ್ಕಂಥವ್ರು ಬಿಜೆಪಿಯಲ್ಲಿ ಇದ್ದಾರೆ. ಬಟ್ ಅವ್ರು ಮಾತಾಡ್ತಿರೋದೇ ಅವರ ಅಸ್ತಿತ್ವಗಳನ್ನು ಕಾಪಾಡಲಿಕ್ಕೆ, ತನ್ಮೂಲಕ ಅವರ ಪಕ್ಷದ ಒಳಗಿನ ಪರಿವಾರದ ಒಳಗಿನ ಶಕ್ತಿಯನ್ನ ಪ್ರಕಟ ಮಾಡ್ಕೊಳ್ಳೋದಕ್ಕೆ. ಆ ಪ್ರಕಟ ಮಾಡೋದಕ್ಕೆ ಸಮಾಜದೊಳಗೆ ಇನ್ನೊಂದು ಸಮುದಾಯದ ಮೇಲೆ, ಇನ್ನೊಂದು ಜಾತಿ ಮತಧರ್ಮದವರ ಮೇಲೆ ಅವಮಾನ ಆಗ್ತಕ್ಕಂಥ ಮಾತನ್ನ ಪ್ರಭಾಕರ್ ಭಟ್ರು ಆಡಿದ್ದಾರೆ. ಪ್ರಭಾಕರ್ ಭಟ್ರು ಈ ಮಾತಿಗೆ ಇವತ್ತು ಎಲ್ಲ ಕಡೆ ಕೇಸ್ಗಳನ್ನು ದಾಖಲು ಮಾಡ್ತಾ ಇದ್ದಾರೆ, ಹಲವಾರು ಕಡೆ. ಟೆಕ್ನಿಕಲಿ, ಲೀಗಲಿ ಆ ಕೇಸ್ಗಳು ನಾಳೆ ನ್ಯಾಯಾಲಯದ ಮುಖೇನ ತಡೆಯಾಜ್ಞೆಗೊಂಡು ತದನಂತರದ ಪ್ರಕರಣದಲ್ಲಿ ಅದು ವಜಾಗೊಳ್ಳಲೂಬಹುದು ವಜಾಗೊಳ್ಳಲೂಬಹುದು. ಪ್ರಭಾಕರ್ ಭಟ್ರಿಗೆ ಒಂದೇ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ನೆನ್ಪಿಟ್ಕೊಳ್ಳಿ ಪ್ರಭಾಕರ್ ಭಟ್ರೆ, ನಿಮ್ಮ ಕುಟುಂಬದವರ ಹತ್ರ ನಾನು ಇನ್ನೊಂದು ಸಮುದಾಯದ ಹೆಣ್ಮಕ್ಳ ಬಗ್ಗೆ ಈ ರೀತಿಯಾದಂಥ ಮಾತನ್ನ ಸಾರ್ವಜನಿಕವಾಗಿ ಹೇಳಿದ್ದೀನಿ, ಇದು ಸರಿನಾ ಕೇಳಿ. ನಮಗೆ.